Sir, eleventh of Jan ಒಂದು ಇನ್ಸಿಡೆಂಟ್ ಆಗಿದೆ. ಇದೇ ಹಳ್ಯಾಳ ರಸ್ತೆಯಲ್ಲಿ ಒಂದು ಅನ್ನುವಂಥ ಒಂದು ಶಾಪ್ ಇದೆ. ಒಂದು ವಾದ ವಿವಾದ ಆಗ್ತಾ ಇರ್ತದೆ. ಏನಂತಂದ್ರೆ, ಇವರು ತಮ್ಮ ಅಂಗಡಿ ಮುಂದೆ ಒಂದು ಬ್ಯಾರಿಕೇಡ್ಗಳನ್ನ ಹಾಕೊಂಡಿರ್ತಾರೆ. ಅಂದ್ರೆ ಯಾರು ಪಾರ್ಕಿಂಗ್ ಮಾಡ್ಬೋದು ಅನ್ನುವಂತ ಒಂದು ವಿಷಯಕ್ಕೆ ಒಂದು ಹಾಕಿದ್ದೀರಾ ಅಂತ ಕೇಳಕ್ ಹೋದಾಗ, ಅವರು ಯಾರು ಹೇಳ್ಕೊತಿ ಹೇಳ್ಕೋ ಹೇಳಿ ಮಾತಾಡ್ಕೋತ ಮಾತಾಡ್ಕೋತ ನರೇಂದ್ರ ಮೋದಿ ಅವ್ರಿಗೂ ಕೂಡ ಅವಾಚ್ಯ ಪದಗಳಿಂದ ನಮ್ಗೆ ಹೇಳಕ್ಕೂ ಅದು ಅಸಹ್ಯ ಅನಿಸ್ ಅನಿಸ್ತದೆ. ಆ ವಿಡಿಯೋ ಕೂಡ ನಾವು ಡಿ ಎಸ್ ಸಾಹೇಬ್ರ ಹತ್ರ ಕೊಟ್ಟಿದ್ದೀವಿ. ಸೊ ಅದರಲ್ಲಿ ಏನ್ ಬೇಕಾದ್ರೂ ಇದು ಆ ಒಂದು ಪ್ರಧಾನಮಂತ್ರಿಗೆ ಅವಮಾನ ಮಾಡೋಗೋಸ್ಕರ ಆಮೇಲೆ ಏನು ನಿಂದನೆ ಮಾಡಿದ್ದಾರೆ, ಅದಕ್ಕೆ ತಕ್ಕ ಕ್ರಮಗಳನ್ನ ನಾವು ವಹಿಸ್ಬೇಕು. ಆಮೇಲೆ ಇದು ಏನು ಒಂದು ವಾತಾವರಣ ಸೃಷ್ಟಿ ಆಗ್ತಾ ಇದೆ ಅಂದ್ರೆ ಏನು, ಪ್ರಧಾನಮಂತ್ರಿ ಅನ್ಪಾರ್ಲಿಮೆಂಟರಿ ವರ್ಡ್ಸ್ ಅನ್ನ ಬ- ಇದನ್ನ ಬಳಕೆ ಮಾಡೋದು ನಾವು ಅದನ್ನ ತೀವ್ರವಾಗಿ ಖಂಡಿಸ್ತೀವಿ. ಅದಕ್ಕೆ ಬಿಜೆಪಿ ಮಂಡಳ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ನಾವು ಒಂದು ಮನವಿ ಪತ್ರವನ್ನು ಸಲ್ಲಿಸ್ತಾ ಇದೀವಿ. ಆಮೇಲೆ ಎಫ್ I R ಬೇಕಾದಂತ ಒಂದು ಮಾಹಿತಿಗಳನ್ನ ನಾವು ಕೊಡ್ತೇವೆ, ಅದನ್ನು ಕೊಡ್ತೀವಿ. ಅದಕ್ಕೆ ಆದಷ್ಟು ಕಠಿಣ ಕ್ರಮಗಳನ್ನು ವಹಿಸಿ ಮುಂದೆ ಈ ರೀತಿ ಯಾವುದೇ ಆಗದೆ ಇರುವಂತ ಒಂದು ವಾತಾವರಣ ತಾವು ಸೃಷ್ಟಿ ಮಾಡ್ಬೇಕನ್ನುವಂತ ಒಂದು ಮನವಿಯನ್ನ ತಮ್ಮ
ಸೊ ಇದರ ಇರ್ರೆಸ್ಪೆಕ್ಟಿವ್ ಆಫ್ ಪರ್ಸನ್, ಅವಾಚ್ಯ ಶಬ್ದಗಳು, ಕೆಟ್ಟ ಶಬ್ದಗಳಲ್ಲಿ ಉಪಯೋಗ ಮಾಡುವಾಗ ಎಫ್ I R ಮಾಡಿ ಕೊಡ್ತೀವಿ.
Yes, yes. Yes.
ನಾನು ಇದಕ್ಕೆ ಹಿಂದೆನೂ ಮಾಡಿದ್ದೀನಿ. ನೀವು ತಪ್ಪಾಗಿ ಮಾತಾಡ್ತಾರೆ ಅಂದ್ರೆ ನಾನು ಎಫ್ I R ಮಾಡ್ತೀನಿ, ಅವ್ರು ಮಾಡ್ತಾರೆ ಅಂದ್ರೆ ಮಾತಾಡ್ತೀನಿ.
Very very
ಇದಕ್ಕೆ ಸಾಯಂಕಾಲ ಎಫ್ I R ಸಿಗ್ತದೆ, ಇಸ್ಕೊಂಡು ಹೋಗ್ತಾರೆ.
Yes sir, please.
ಇಪ್ಪತ್ತಾರರಂದು ಹಳ್ಯಾಳ ಸರ್ಕಲ್ ಸಮೀಪ ಇರುವಂಥ ಚಿಂಚಲಿ ಲುಬ್ರಿಕಟ್ಸ್ ಅಂತ ಆ ಮಾಲೀಕನಾದಂಥ, ಅವನ ಹೆಸರು ಗೊತ್ತಿಲ್ಲ, ಮಾಲೀಕ ಇರ್ಬೋದು. ಆವತ್ತಿನ ದಿವಸ ಯಾರೋ ಒಬ್ಬರು ಬ್ಯಾರಿಕೇಡ್ ತೆಗಿಬೇಕಂತಂದಾಗ, ಇದು ನನ್ನ ಸ್ವಂತ ಅಂಗಡಿ, ಅದ್ರ ತೆಗಿಯಂಗಿಲ್ಲ, ನೀವು ಏನು ಮಾಡ್ಕೋತೀರಿ ಮಾಡ್ಕೋತೀರಿ ಅಂದ. ಅವರು ಏನೋ ಒಂದು ವಾದ ವಿದ ವಿವಾದ ನಡೆದಾಗ ನಮ್ಮ ಅಜ್ ಪರಮೋಚ್ಚ ನಾಯಕರಾದಂಥ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಭಾಳ ಅತಿ ಸೂಕ್ತ ಬ ಅತಿ ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿ ನಾವು ಅವರಿಗೆ ಬೇದಂಥ ವಿಡಿಯೋವನ್ನು ಕೂಡ ಇವತ್ತಿನ ದಿವಸ ನಾವು ಅಥಣಿ ಪೊಲೀಸ್ ಸ್ಟೇಷನ್ದಲ್ಲಿ ಕೊಟ್ಟಿದ್ದೆವು. ಎಫ್ ಐ ಆರ್ ಕೂಡ ಮಾಡಲಿಕ್ಕೆ ಮನವಿಯನ್ನು ಮಾಡಿದ್ದೆವು ನಮ್ಮ ಪಕ್ಷದ ವತಿಯಿಂದ ಮತ್ತು ನಮ್ಮ ಸಾರ್ವಜನಿಕ ಸಾರ್ವಜನಿಕರ ವತಿಯಿಂದ. ಅದಕ್ಕಾಗಿ ಎಸ್ ಪಿ ಸಾಹೇಬರ ಸಮ್ಮುಖದಲ್ಲಿ ಲೆಟ್ರ್ ಕೊಟ್ಟಿದ್ದೆವು. ಅವರ ಸಂಜೆ ಒಳಗೆ ಎಫ್ ಐ ಆರ್ ಕಾಪಿ ನಮಗೆ ಕೊಡ್ತೀವಿ ತಂದದ್ದು ಹೇಳಿದ್ದಾರೆ. ಅದಕ್ಕೆ ಅಂಥ ವ್ಯಕ್ತಿಯನ್ನು ಶಿಕ್ಷೆಗೆ ಒಳಪಡಿಸಿ ತನಿಖೆ ಮಾಡಬೇಕು ಮತ್ತು ಅವರಿಗೆ ಒಂದು ಒಂದು ಶಿಕ್ಷೆಯನ್ನು ಕೊಡಬೇಕು ಮತ್ತು ಮುಂದೆ ಇಂಥ ಅಹಿತಕರ ಘಟನೆ ಆಗಬಾರ್ದಂತಂದು ಅವನಿಗೆ ಮತ್ತೊಮ್ಮೆ ಶಿಕ್ಷೆ ಕೊಡ್ಬೇಕಂತಂದು ಇವತ್ತಿನ ದಿವಸ ನಾವು ಮನವಿ ಮಾಡ್ತೀವಿ.
ಕಳೆದ ಏಳು ಒಂದು ಎರಡು ಸಾವಿರದ ಇಪ್ಪತ್ತಾರರಂದು ಸಂಜೆ ಸುಮಾರು ಏಳು ಗಂಟೆಗೆ ಹಳ್ಯಾಳ ರಸ್ತೆಯಲ್ಲಿ ಇರ್ತಕ್ಕಂಥ ಏನು ಚಿಂಚಲಿ ಲ್ಯೂಬ್ರಿಕಂಟ್ಸ್ ಅನ್ನುವಂಥ ಒಂದು ಅಂಗಡಿ ಇದೆ. ಆ ಅಂಗಡಿ ಮಾಲೀಕರು ಮತ್ತು ಹಾಗೂ ಸಾರ್ವಜನಿಕರ ಮಧ್ಯೆ ಒಂದು ಪಾರ್ಕಿಂಗ್ಗೋಸ್ಕರ ಒಂದು ವಾದ ವಿವಾದ ನಡೆಯಬೇಕಾದರೆ, ಆ ಚಿಂಚಲಿ ಲ್ಯೂಬ್ರಿಕಂಟ್ಸ್ ಮಾಲೀಕರಾದಂಥ ಇಮ್ತಿಯಾಜ್ ಚಿಂಚಲಿ ಅವರು ಮಾತು ಮಾತಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ ಎಲ್ಲರಿಗೆ ಪ್ರಧಾನಿಗಳು, ಯಾಕಂತಂದ್ರೆ ಅವ್ರು ಕೇವಲ ಬಿ ಜೆ ಪಿ ಕಾರ್ಯಕರ್ತರಿಗೆ ಪ್ರಧಾನಿಗಳೇ ಅಲ್ಲ, ಎಲ್ಲ ನಾಗರಿಕರುಗಳಿಗೂ ಪ್ರಧಾನಿ, ಅದು ಅರಿವು ಪ್ರತಿಯೊಬ್ಬರಿಗೂ ಇರಬೇಕು. ಅಂಥ ಒಬ್ಬ ನೆಚ್ಚಿನ ನಾಯಕರ ವಿರುದ್ಧ ಕೀಳುವಾದಂಥ ಮಾತುಗಳು, ಅವಾಚ್ಯ ಪದಗಳನ್ನು ಬಳಕೆ ಮಾಡಿ ನಿಂದನೆ ಮಾಡಿರ್ತಕ್ಕಂಥದ್ದು ಘಟನೆ ನಡೆದಿರ್ತದೆ. ಆ ಒಂದು ವೇಳೆ ಆ ಒಬ್ಬ ವ್ಯಕ್ತಿ ಇದು ಯಾರು ಬೇಕಾದವ್ರಿಗೆ ಹೇಳ್ಕೊಳ್ರಿ, ನಮ್ದೇನೋ ತಿಳ್ಕೊಳಕ್ ಆಗೋಲ್ಲ ಅನ್ನುವಂಥ ಮಾತುಗಳು ಕೂಡ ಕೇ ಮಾತಾಡಿದಂಥ ಸಂದರ್ಭ ಆಗಿರ್ತಕ್ಕಂಥದ್ದು. ಈ ಒಂದು ಸಾಮಾಜಿಕ ಜಾಲತಾಣದಲ್ಲಿ ಏನು ಹರಿದಾಡತಕ್ಕಂಥ ಏನು ವಿಡಿಯೋ ಇದೆ, ನಮಗೆ ತಲುಪಿದ ತಕ್ಷಣ ನಾವು ಒಂದು ಪೊಲೀಸ್ ಕಂಪ್ಲೇಂಟ್ ಕೊಡಲು ಬಿ ಜೆ ಪಿ ಅಥಣಿ ಮಂಡಳ ವತಿಯಿಂದ ಹಾಗೂ ಸಾರ್ವಜನಿಕರ ವತಿಯಿಂದ ಒಂದು ಕೊಡಲು ಮುಂದಾಗಿದ್ವಿ. ಇವತ್ತು ಎಸ್ ಪಿ ಸಾಹೇಬರು, ಹೊಸದಾಗಿ ನೇಮಕಗೊಂಡಂಥ ಎಸ್ ಪಿ ಸಾಹೇಬರು ಅಥಣಿಗೆ ಬಂದಾಗ ಅದು ಅವರ ಸಮ್ಮುಖದಲ್ಲೇ ಒಂದು ಮನವಿ ಪತ್ರವನ್ನು ಕೊಟ್ಟಿದ್ದೀವಿ, ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಿದ್ವಿ. ಸಾಯಂಕಾಲದ ಒಳಗಾಗಿ ಅವರು ಒಂದು ಎಫ್ ಐ ಆರ್ ರಿಜಿಸ್ಟರ್ ಮಾಡಿ ಸೂಕ್ತ ಕ್ರಮವನ್ನು ಕೈಗೊಳ್ತಾರೆ ಅನ್ನುವಂಥ ಮಾತನ್ನು ಹೇಳ್ ಇದೇ ಒಂದು ಸಂದರ್ಭದಲ್ಲಿ ನಾನು ಮತ್ತೊಂದು ಮಾತನ್ನು ಹೇಳಲು ಬಯಸ್ತೇನೆ. ಕೆಲವು ಜನರಿಗೆ ಸುಮ್ಮ ಕುತ್ಕೊಳ್ಳಿಕ್ಕೆ ಆಗೋದಿಲ್ಲ, ಕಿಡಿಗೇಡಿಗಳು ಇರ್ತಾರೆ. ಆ ಸಮಾಜದಲ್ಲಿ ಇದ್ದಂಥ ಏನು ಕ್ರಿಮಿಕೀಟಗಳು ಇರ್ತಾವೆ, ದೇಶದ ವಿರೋಧ ಹೇಳಿಕೆಗಳಾಗಿರ್ಬೋದು ಅಥವಾ ಪಾಕಿಸ್ತಾನ ಪರ ಹೇಳಿಕೆಗಳಾಗಿರ್ಬೋದು ಅಥವಾ ಈಗ ಮೊನ್ನೆ ತಾನೇ ಬಾಂಗ್ಲಾದೇಶದಲ್ಲಿ ಆಗಿರ್ತಕ್ಕಂಥ ಘಟನೆಗಳಿಗೆ ಪರವಾಗಿ ಮಾತಾಡೋಣ ಆಗಿ ಆಗಿರ್ತಕ್ಕಂಥ ಏನು ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಈಗಲೇ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಮುಂಬರೋ ದಿನಗಳಲ್ಲಿ ಈ ರೀತಿಯ ಘಟನೆಗಳು ಮತ್ತೆ ಏನಾದರೂ ಆದರೆ ಅದಕ್ಕೆ ನಾವು ಕೂಡ ಬೀದಿಗೆ ಇಳಿಯುವಂಥ ಕೆಲಸ ನಾವು ಮಾಡ್ತೀವಿ, ಮನೆಗೆ ಬರುವಂಥ ಕೆಲಸ ಕೂಡ ನಾವು ಮಾಡ್ತೀವಿ ಅನ್ನುವಂಥ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಇದು ಹಿಂದೂ ಅಂತಲ್ಲ, ಹೆಮ್ಮೆಯ ಭಾರತೀಯ ಆಗಿ ನಾನು ಈ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನಾವು ಹೆಮ್ಮೆಯ ಹಿಂದೂಗಳು, ಹೆಮ್ಮೆಯ ಭಾರತೀಯರಾಗಿ ಮುಂಬರುವ ದಿನಗಳಲ್ಲಿ ಪ್ರತಿಯೊಂದು ಕ್ರಮವನ್ನು ಕೈಗೊಳ್ಳಕ್ಕೆ ಯಾವುದೇ ರೀತಿಯ ಹಿಂಜರಿಕೆ ನಾವು ಮಾಡಲ್ಲ ಅನ್ನುವಂಥ ಒಂದು ಎಚ್ಚರಿಕೆ ಮೂಲಕ ಈ ಒಂದು ಎಫ್ ಐ ಆರ್ ಆದ ತಕ್ಷಣ ಸೂಕ್ತ ಕ್ರಮ ವಹಿಸ ವಹಿಸದಿದ್ದಲ್ಲಿ, ಪೊಲೀಸರ ಕಡೆಯಿಂದ ಸೂಕ್ತ ಕ್ರಮ ವಹಿಸದಿದ್ದಲ್ಲಿ ನಾವು ಬೀದಿಗಿಳಿದು ಹೋರಾಟ ಮಾಡುವಂಥ ಸಂದರ್ಭ ಕೂಡ ಬಂತಂತಂದ್ರೆ ಅದಕ್ಕೆ ನಾವು ತಯಾರಿದ್ದೀವಿ ಅನ್ನುವಂಥ ಮಾತನ್ನು ಕೂಡ ನಾನಿಲ್ಲಿ ಹೇಳ್ತೇನೆ.